ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Jnana Deeksha in Kannada. ಇವತ್ತಿನ ವಿಡಿಯೋದಲ್ಲಿ ನಾವು ನುಡಿಗಟ್ಟುಗಳ ಬಗ್ಗೆ ತಿಳಿದುಕೊಳ್ಳೋಣ. ನುಡಿಗಟ್ಟುಗಳು. ತುಂಬಿದ ಕೊಡ, ನಿಜವಾದ ಜ್ಞಾನವಿರುವವ. ಕಿವಿ ಹಿಂಡು, ಬುದ್ಧಿ ಹೇಳು. ಬಿಸಿ ರಕ್ತ, ಯೌವನ. ಕಣ್ಣಿಡು, ಗಮನವಿಡು. ಮೈಮರೆ, ಎಚ್ಚರ ತಪ್ಪು. ಮೂಗು ಮುರಿ, ತಿರಸ್ಕರಿಸು. ಬೆನ್ನು ತಟ್ಟು, ಪ್ರೋತ್ಸಾಹಿಸು. ಬೇಳೆ ಬೇಯಿಸು, ಕಾರ್ಯ ಸಾಧಿಸು. ರೈಲು ಬಿಡು, ಸುಳ್ಳು ಹೇಳು. ನೆಲ ಕಾಣದು, ಅಹಂಕಾರ. ಎತ್ತಿದ ಕೈ, ಪ್ರವೀಣ. ನೀರಿಗೆ ಹಾಕು, ವ್ಯರ್ಥ ಮಾಡು. ಬೇರೂರು, ಸ್ಥಿರವಾಗಿರು. ತಲೆದೂಗು, ಒಪ್ಪಿಗೆ ನೀಡು. ಕೈ ಕೊಡು, ಮೋಸ ಮಾಡು. ಅನ್ನದ ದಾರಿ, ಬದುಕುವ ದಾರಿ. ಇತಿಶ್ರೀ ಹಾಡು, ಮುಕ್ತಾಯ. ಉತ್ಸವ ಮೂರ್ತಿ, ಕೆಲಸ ಮಾಡದವ. ಗಾಳ ಹಾಕು, ಆಸೆ ತೋರಿಸು. ರೈಲು ಬಿಡು, ಸುಳ್ಳು ಹೇಳು. ಪ್ರಪಂಚ ಕಾಣದವ, ಅನುಭವ ಇಲ್ಲದವ. ಗಂಟು ಕಟ್ಟು, ಹೊರಡಲು ಸಿದ್ಧವಾಗು. ಕಿಡಿಕಾರು, ಉರಿದು ಬೀಳು. ಹಿತ್ತಾಳೆ ಕಿವಿ, ಚಾಡಿ ಮಾತನ್ನು ಕೇಳುವವರು. ಅಜ್ಜಿ ಕತೆ, ಕಟ್ಟುಕತೆ. ಪೀಕಲಾಟ, ಇಕ್ಕಟ್ಟಿನ ಪರಿಸ್ಥಿತಿ. ಅಗ್ರಪೀಠ, ಮುಖ್ಯ ಸ್ಥಾನ. ಬೆಣ್ಣೆ ಹಚ್ಚು, ಹೊಗಳುವುದು. ಮನೆ ಬೆಳಗಿಸು, ಉದ್ಧಾರ ಮಾಡು. ಪಾಠ ಕಲಿಸು, ಬುದ್ಧಿ ಕಲಿಸು. ಪಾದ ಬೆಳೆಸು, ದಯಮಾಡಿಸು. ಪಾದರಸ, ಚುರುಕಾದ ವ್ಯಕ್ತಿ. ಪೀಕಲಾಟ, ಇಕ್ಕಟ್ಟಿನ ಪರಿಸ್ಥಿತಿ. ಕಪಿಮುಷ್ಟಿ, ಬಿಗಿ ಹಿಡಿತ. ಎರಡು ಬಗೆ, ದ್ರೋಹ ಮಾಡು. ಮೂಗು ತೂರಿಸು, ಮಧ್ಯ ಪ್ರವೇಶಿಸು. ಉಪ್ಪಿಲ್ಲ ಹುಳಿಯಿಲ್ಲ, ನೀರಸವಾದ. ಎಮ್ಮೆ ತಮ್ಮಣ್ಣ, ಮಂದಬುದ್ಧಿಯವನು. ಅಗ್ನಿ ಪರೀಕ್ಷೆ, ಕಠಿಣವಾದ ಸಂದರ್ಭ. ಅಕ್ಷತೆ ಬೀಳು, ವಿವಾಹವಾಗು. ಪಿತ್ತ ತಲೆಗೇರು, ಕೋಪಗೊಳ್ಳು. ಪುಂಗಿ ಊದು, ಮರಳು ಮಾಡು. ಪುಕ್ಕ ಕತ್ತರಿಸು, ಗರ್ವ ಇಳಿಸು. ಪಾರಾಯಣ ಮಾಡು, ಒಂದೇ ವಿಚಾರವನ್ನು ಮತ್ತೆ ಮತ್ತೆ ಹೇಳು.
ಅಂತರ್ಲಾಗ ಹಾಕು, ಬಹಳ ಭಯ ಮತ್ತು ಎಚ್ಚರಿಕೆಗಳಿಂದ ಕೂಡಿ. ಕಳ್ಳ ಸಾಕ್ಷಿ, ಸುಳ್ಳು ಸಾಕ್ಷಿ. ಕಾಗೆ ಬಳಗ, ಹೆಚ್ಚು ಜನ ಸಂಬಂಧಿಗಳು. ಅಜಗಜಾಂತರ, ಭಾರೀ ವ್ಯತ್ಯಾಸ. ಗಾಳ ಹಾಕು, ಆಸೆ ತೋರಿಸು. ಪುಸ್ತಕದ ಬದನೆಕಾಯಿ, ಅನುಭವಕ್ಕೆ ಬಾರದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Please Like ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಹಾಲಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.